देखिए, 9 दिन माँ के और पूरे देश में उत्सव का माहौल, हर व्यक्ति माँ की आराधना में लगा है और माँ भी झोली भर के देने के मन से यहाँ आई है।
ದೇಶಾದ್ಯಂತ ನವರಾತ್ರಿ ಹಬ್ಬದ ಸಂಭ್ರಮ ಕಳೆಗಟ್ಟಿದೆ. ಅದರಲ್ಲೂ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ CM Rekha Gupta ಅವರು ಕೂಡ ಅನೇಕ ಸಾಂಸ್ಕೃತಿಕ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದಾರೆ. Dasara ಅಂತ ಬಂದ ತಕ್ಷಣ ನವರಾತ್ರಿಯ ಸಂದರ್ಭದಲ್ಲಂತೂ ಗಾರ್ಬಾ ನೃತ್ಯ ಮಾಡೋದು ಸಹಜ. ಜೊತೆಗೆ ದೇವಿಗೆ ಪ್ರತಿನಿತ್ಯ ವಿವಿಧ ರೀತಿಗಳಲ್ಲಿ ಪೂಜೆ ಮಾಡಲಾಗುತ್ತೆ, ನೃತ್ಯ ಮಾಡಿ ಸಂಭ್ರಮಿಸಲಾಗುತ್ತೆ. ಹೀಗಾಗಿ ದೆಹಲಿಯ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲೂ ಕೂಡ ರೇಖಾ ಗುಪ್ತಾ ಅವರು ಭಾಗಿಯಾಗಿದ್ರು. ಈಗಾಗಲೇ ಸರ್ಕಾರದ ವತಿಯಿಂದ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ನವರಾತ್ರಿ ಉತ್ಸವಕ್ಕೆ ಮಾಡಿಕೊಳ್ಳಲಾಗಿದೆ. ಜೊತೆಗೆ 9 ದಿನವೂ ದೇವಿಯನ್ನ ವಿಶೇಷವಾಗಿ ಪೂಜೆ ಮಾಡಲಾಗುತ್ತೆ. ಇಡೀ ದೇಶದಲ್ಲಿ ದೇವಿಯ ಆರಾಧನೆಯನ್ನ ಮಾಡ್ತಾರೆ. ದೇವಿ ಕೂಡ ನಮ್ಮೆಲ್ರಿಗೂ ಆಶೀರ್ವಾದ ಮಾಡ್ತಿದ್ದಾಳೆ. ಹಾಗಾಗಿ ಬಹಳ ಖುಷಿ ಆಗ್ತಾ ಇದೆ ಇಡೀ ದೇಶದಲ್ಲಿ ಇಂತಹ ವಾತಾವರಣ ಕಂಡುಬರ್ತಾ ಇರೋದಕ್ಕೆ. ಹಾಗೆ ನಮ್ಮ ಸರ್ಕಾರ ನವರಾತ್ರಿ ಉತ್ಸವಕ್ಕೆ ದುರ್ಗಾ ದೇವಿಯ ಆರಾಧನೆಗೆ ಬೇಕಾದಂತ ವ್ಯವಸ್ಥೆಗಳನ್ನ ಕೂಡ ಮಾಡಿದೆ ಅಂತ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಹಾಗೇನೆ Delhi CM Rekha Gupta ಅವರು ನೃತ್ಯ ಮಾಡ್ತಾ ಇರೋ ಮಹಿಳೆಯರ ಜೊತೆ ಸೇರಿ ತಾವು ಕೂಡ ದಾಂಡಿಯಾ ನೃತ್ಯದಲ್ಲಿ ಭಾಗಿಯಾಗಿದ್ದು ಎಲ್ಲರ ಮನಸೂರೆಗೊಳ್ತಾ ಇದೆ.
देखिए, 9 दिन माँ के और पूरे देश में उत्सव का माहौल, हर व्यक्ति माँ की आराधना में लगा है और माँ भी झोली भर के देने के मन से यहाँ आई है। तो मुझे लगता है कि इतनी सुंदर Delhi सजी है और Delhi सरकार ने अपनी ओर से पूरी कोशिश की है कि हर Durga Puja समिति को अपनी ओर से सारी सुविधाएं दी जाएं। यहाँ तक कि हमने बिजली के मीटर, बिजली, वो सब सुविधाएं भी सभी समितियों को दी है। और मुझे बड़ा आनंद की अनुभूति हो रही है कि जब माँ के सब भक्त खुश हैं।